ಬೇಕು, ಬೇಕೇ ಬೇಕು, ನಮ್ಮ ಉದ್ಯೋಗ.
ನಮಸ್ತೆ ದೊಡ್ಡಬಳ್ಳಾಪುರದ ಜನರೇ, ನಾನಿವತ್ತು ಮಾರ್ಸಂದ್ರ ರೋಡು ಅಲ್ಲಿ ಬ್ಲಿಂಕಿಟ್ ಅನ್ನೋ ಒಂದು ಆಫೀಸಿಗೆ ಬಂದಿದ್ದೀನಿ. ಇಲ್ಲಿ ಸಮಸ್ಯೆ ಏನು ಅಂದ್ರೆ, ಇವರು 15 ರೂಪಾಯಿ ಕೊಡ್ತಾ ಇದ್ದಿದ್ದು ಕಿಲೋಮೀಟರ್ಗೆ 6 ರೂಪಾಯಿ ಮಾಡಿದ್ದಾರೆ. 6 ರೂಪಾಯಿಂದ ಈಗಿನ ಬೆಲೆ ಏರಿಕೆಯಿಂದ ವರ್ಕೌಟ್ ಆಗ್ತಾ ಇಲ್ಲ. ನಿಮ್ಗೆ ಗೊತ್ತು, ಬೆಲೆ ಏರಿಕೆ ಎಲ್ಲ ಜಾಸ್ತಿ ಆಗಿದೆ. ಆದ್ರಿಂದ ಇವರು ಧರಣಿ ಕೂತು ಇವ್ರ ಮಾಲೀಕರ ಹತ್ರ ಇವರು ರಿಕ್ವೆಸ್ಟ್ ಮಾಡ್ಕೊಂತ ಇದಾರೆ, ಯಾಕೆ ನೀವು ಏಕದಮ್ 15 ರೂಪಾಯಿಂದ 6 ರೂಪಾಯಿ ಮಾಡಿದ್ರಿ ಅನ್ಬಿಟ್ಟು. ಆ ಸಮಸ್ಯೆ ಬಗೆಹರಿಸೋದಕ್ಕೋಸ್ಕರ ಮಾಲೀಕರು ಬಂದು ಇಲ್ಲ, ನಾನು 9ರಿಂದ 10 ರೂಪಾಯಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೋಡೋಣ ಇದು ಯಾವಾಗ ಬಗೆಹರಿಯುತ್ತೋ, ಹೇಗ್ ಬಗೆಹರಿಯುತ್ತೋ. ಆದ್ರೂ ಈಗಿನ ಒಂದು ಏನ್ ಬೆಲೆ ಏರಿಕೆ ಮತ್ತೆ ಎಲ್ಲ ಪ್ರತಿಯೊಂದು ಜಾಸ್ತಿ ಆಗಿರೋದ್ರಿಂದ ಈ ಸಮಸ್ಯೆನ ನೋಡ್ಕೊಂಡು ಇಬ್ರು ಬಗೆಹರಿಸ್ಕೊಳ್ಳಿ.
ಕಂಪನಿ ಪ್ರಾರಂಭ ಆಗ್ಬೇಕಾದ್ರೆ 15 ರೂಪಾಯಿಗಳು ಇವರಿಗೆ ಒಂದು ಕಿಲೋಮೀಟರ್ಗೆ ವೆಚ್ಚವಾಗಿ ನಿಭಾಯಿಸ್ತಾ ಇದ್ರು. ಈಗ ಏಕಾಏಕಿ 6. ಯಾರಿಗೆ ನಷ್ಟ ಆಗಿದೆಯೋ ಅದು ಬಗೆಹರಿಸೋವರೆಗೂ ನಾವು ಇಲ್ಲಿಂದ ಹೋಗಲ್ಲ. ಇದು ನಮ್ಮ ನಿರ್ಧಾರ.
ಯಾವುದೇ ಮಾರ್ಗದಲ್ಲಿ ಹೋದ್ರು, ಬರೀ ರಾಜಾನುಕುಂಟೆ ಮಾರ್ಗ ಅಂತ ಹೇಳ್ತಾ ಇಲ್ಲ ಅವರು.
ಎಲ್ಲಾ ಕಡೆನೂ
ಗ್ರೂಪ್ ಇದೆ,
ನಿನ್ನೆ 3.9 ಇಂಟು 7 ಕಿಲೋಮೀಟರ್ 27 ರೂಪಾಯಿ ಅವರೇಜ್ ಮಾಡಿ.
ಚಾರ್ಜು ಇಲ್ವಾ? ಅದು ಇಲ್ಲ. 50 ರೂಪಾಯಿ ಕಸ್ಟಮರ್ ಹತ್ರ ಇಸ್ಕೊಂಡು ನಮಗೆ 6 ರೂಪಾಯಿ ಕೊಟ್ಬಿಟ್ಟು ಕಿಲೋಮೀಟರ್ಗೆ ಆ ದಡದಾಗ ನಾವೇಂದಕ್ಕೆ ಮಾಡ್ಬೇಕಿಲ್ಲಿ?
ಅಲ್ಲ, ನಿಮ್ಗೆ ಇವಾಗ ನಿಮ್ಮ ಮೊಬೈಲ್ಗೆ ಅಮೌಂಟ್ ಬರಲ್ಲ ಅದು?
ನಮಗ್ ಬರಲ್ಲ. ಆನ್ಲೈನ್ ಪೇಮೆಂಟ್ ಆದ್ರೆ ವೀಕ್ಲಿ ಪೇಮೆಂಟ್ ನಮಗ್ ತೋರ್ಸೋದು. ಈಗ ನಾವು 2 ಕಿಲೋಮೀಟರ್ ಹೋಗಿರ್ತೀವಿ, 20 ರೂಪಾಯಿ. 6 ಕಿಲೋಮೀಟರ್ ಹೋದ್ವಾ 46 ರೂಪಾಯಿ. ಅದೇ.
ಇವಾಗ ಏಕಾಏಕಿ ಅವ್ರು 15 ರೂಪಾಯಿಂದ 6 ರೂಪಾಯಿ ಏನಕ್ಕೆ ಮಾಡ್ಬಿಟ್ರು?
ಅವ್ರು ಮಾಡೋರೆ. ನಾವು 3 ತಿಂಗಳಿಂದ ಹೇಳ್ತಾರೆ, ಈ ತರ ನಮಗೆ ಸಮಸ್ಯೆ ಇದೆ, ಈ ತರ ಪರಿಹಾರ ಮಾಡ್ಕೊಡಿ ಅಂತ. ಬಟ್ ಅವ್ರು ಮಾಡ್ಕೊಡ್ತಾ ಇಲ್ಲ. ಅವತ್ತಿಂದ ಕೇಳಿ ಕೇಳಿ ಸಾಕಾಗಿ ನಮಗೆ ಮುಂದೆ ಕೆಲಸ ಮಾಡಕ್ಕೆ ನಮಗೆ ದುಡ್ಡು ಆಗ್ತಿಲ್ಲ. ನಾವು ಕೆಲಸ ಮಾಡ್ತಾ ಇದೀವಿ ಟೈಮ್ ಟೈಮ್, ಬಟ್ ದುಡ್ಡು ಆಗ್ತಾ ಇಲ್ಲ. ಅದರಿಂದ ನಾವು ಈ ನಿರ್ಧಾರಕ್ಕೆ ಬಂದಿದ್ದೀವಿ.
ಏನ್ ಹೇಳಿದ್ದಾರೆ ಈಗ? ಏನ್ ಹೇಳಿದ್ದಾರೆ ಅವ್ರು? ಏನ್ ಹೇಳ್ತಾರೆ?
ಈಗ ಅವರು ಸಮಯ ತಗೊಂಡು ಟೈಮ್ ತಗೊಂಡವ್ರೆ. ಟೈಮ್ ತಗೊಂಡು ಮಾಡ್ಕೊಡ್ತೀನಿ ಅಂತ ಹೇಳೋರೆ. 6 ರೂಪಾಯಿ ಜಾಗದಿಂದ ಇನ್ನೊಂದು ರೂಪಾಯಿ ಆಗಿ 7 ರೂಪಾಯಿ ಕೊಡ್ತೀನಿ ಅಂತ ಹೇಳ್ತಾರೆ. ನಾವು ಅದಕ್ಕೆ ಒಪ್ತಾ ಇಲ್ಲ. ನಮಗೆ 12 ರೂಪಾಯಿ ಬೇಕು ಅಂತ ನಾವು ಹೇಳ್ತಾ ಇದ್ದೀವಿ.
ಆಗಲ್ಲ, ಹೆಂಗಾಗತ್ತೆ?
ಎಲ್ಲಾರ್ಗು ಮಟನ್ ಊಟನೇ ಬೇಕು ಅಂದ್ರೆ ಆಗಲ್ಲಪ್ಪ.
ಒಂದು ಈಗ ಏನ್ ಗೊತ್ತಾ, ಈಗ ಏನ್ ಚೇಂಜಸ್ ಮಾಡಕ್ ಹೇಳ್ತಾರೆ, ಫಸ್ಟ್ ಚೇಂಜಸ್ ಆಗೋದಕ್ಕೆ ಬಿಡಿ. ಚೇಂಜಸ್ ಆಗೋದ್ ಬಿಟ್ಟಾದ್ಮೇಲೆ ನಿಮ್ಗೆ ಅದು ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಅಂತ ಗೊತ್ತಾಗೋದು. ಈಗ ನನಗೆ 5,000 ಇರೋದು 7,000 ಮಾಡ್ತಾರೆ.
ಇನ್ನ ಏನ್ ಮಾಡ್ಬೇಕಪ್ಪ ನಿಂಗೆ ಹೇಳ್ಬಿಡ.
ಎಲ್ಲಿ ಮಾಡಿದೆ ಅಣ್ಣ? ಅಲ್ಲಿಂದ ಅಲ್ಲಿ ಅಲ್ಲಿಂದ ಅಲ್ಲಿ.
ಇಲ್ಲಿ 1 ರೂಪಾಯಿ ಜಾಸ್ತಿ ಮಾಡ್ತೀವಿ, 1 ರೂಪಾಯಿ ಜಾಸ್ತಿ ಮಾಡ್ತೀವಿ ಅಂದ್ರೆ ಅದ್ರಲ್ಲಿ ಕಮ್ಮಿ ಮಾಡ್ತೀವಿ ಅಂದ್ರೆ ಅದು ಅಲ್ಲೇ ಲೆಕ್ಕಾಚಾರ ಬಂತು. ಇಲ್ಲಿ 6 ರೂಪಾಯಿ ಕೊಡ್ತಾ ಇದೀನಿ ಅಂತ ಹೇಳ್ತಾ ಇದೀರಾ. 6 ರೂಪಾಯಿ ಕೊಟ್ರು ಫಸ್ಟ್ ನೀವು 7,000 100%.
ಅದೇ ಲೆಕ್ಕಾಚಾರ ಬರ್ತದೆ. 7,000 ಹೊಡಿಬೇಕಂದ್ರ 7 ದಿನ ಬೇಕಣ್ಣ ಇಲ್ಲಿಗೆ ಎಲ್ರು ಮಾಡಿದ್ರು.
ಅದೇ ಲೆಕ್ಕಾಚಾರ ಬರ್ತದೆ.
ನಾನು ಒಂದ್ ಹೇಳ್ತೀನಿ ಗೊತ್ತಾ? ಫಸ್ಟ್ ಈಗ ನಾವೇನ್ ಚೇಂಜಸ್, ಒಂದ್ ನಿಮಿಷ, ಈಗ ನಾವೇನ್ ಚೇಂಜಸ್ ಮಾಡಕ್ ಹೇಳಿದೀವಿ, ಫಸ್ಟ್ ಚೇಂಜ್ ಆಗ್ಲಿ. ಚೇಂಜ್ ಆಗಿ ನೋಡಿ, ಯಾಕಂದ್ರೆ ಅದು ನಾವು ಬಾಯಲ್ಲಿ ಹೇಳಿದೀವಲ್ವಾ, ಅದು ಕಂಪ್ನಿಯಿಂದ ಚೇಂಜ್.
ಅಲ್ಲ, ಮಾಡೋದ್ ಮಾಡ್ತೀರಾ, ಒಂದೇ ಸಲ ಚೇಂಜ್ ಮಾಡ್ಬಿಡ್ರಿ.
ನೀವು ಅಲ್ಲಿಗೆ ಕಿಲ್ಲಾಗ್ತಿದ್ದೀರಾ.
ಹಂಗಲ್ಲ, ಫಸ್ಟ್ ಕೀಗೆ 7,000.
ಅಂಥದ್ದನ್ನ ನಾವು ಕೇಳೋದಕ್ಕೆ ನಿಮ್ಗೆ ಬೆಲೆ.